Hello vlog ಪ್ರಿಯರೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Chaithra r devadiga ಮತ್ತೊಂದು ವಿಡಿಯೋದ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಹಾಗಾದರೆ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಮನೆಯ ಹಳೆಯ ದೇವರ ಸ್ಟ್ಯಾಂಡನ್ನು ತೆಗೆದು ಹೊಸ ದೇವರ ಸ್ಟ್ಯಾಂಡನ್ನು ಮಾಡಿಸುವ ಅಂತಿದ್ವಿ. ಹಾಗೆಯೇ ಪ್ಲ್ಯಾನ್ ಪ್ರಕಾರ ಮಾಡಿಸಿ ಆಗಿದೆ ಆ್ಯಂಡ್ ಅದನ್ನು ಫಿಕ್ಸ್ ಮಾಡಿದ್ವಿ. ಆ್ಯಂಡ್ ಅದಾದಮೇಲೆ ನಾನು ಸಂಜೆ ಹೊತ್ತಿಗೆ ಸಮೋಸ ತಿಂದೆ. ತುಂಬ ದಿನ ಆಗಿತ್ತು ಸಮೋಸವನ್ನು ತಿಂದೆ. ಆ್ಯಂಡ್ ತುಳಸಿ ಕಟ್ಟೆಯ ಪೇಂಟಿಂಗ್ ಹೇಗಾಗಿದೆ ಅಂತ ಹೇಳಿ ನೀವೇ ಹೇಳಬೇಕು. ನನಗೊಂಥರ ಯುನಿಕ್ಕಾಗಿ ಅನ್ನಿಸ್ತು. ಇದುವರೆಗೂ ನಾನು ಯಾರ ತುಳಸಿ ಕಟ್ಟೆಗೆ ಈ ರೀತಿಯ ಪೇಂಟ್ ಕೊಟ್ಟದ್ದು ನೋಡಲಿಲ್ಲ, ಹಾಗಾಗಿ ಯುನಿಕ್ ಆಗಿದೆ ಅಂತ ಹೇಳಿದೆ. ಆ್ಯಂಡ್ ಅದಾದಮೇಲೆ ನಾನು ಈ ಬಾಟ್ಲಿಯಲ್ಲಿ ಏನಾದರೂ ಹೊಸತಾಗಿ ಕ್ರಾಫ್ಟ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. ಆ್ಯಂಡ್ ಅದಾದಮೇಲೆ ನಾನು ನನ್ನ ರೂಮಲ್ಲಿ ಡೆಕೋರೇಷನ್ ಮಾಡೋಕ್ಕೆ ಹೋದೆ. ತುಂಬಾ ದಿನ ಆಗಿತ್ತು, ಆ ವಸ್ತುಗಳು ಅಲ್ಲಲ್ಲೇ ಇತ್ತು. ಆ್ಯಂಡ್ ಮುಂದಿನ ಸರಿ ನಿಮಗೆ ಹೋಮ್ ಟೂರನ್ನು ಮಾಡಿಸ್ತೇನೆ, ಹಾಗೆ ರೂಮ್ ಟೂರನ್ನು ಮಾಡಿಸ್ತೇನೆ. ಈಗ ಕ್ಲೀನ್ ಆಗಲಿಲ್ಲ. ಮೀಶೋದಿಂದ ಬರ್ತ್ಡೇಗಾಗಿ ಡ್ರೆಸ್ಗಳನ್ನು ತರಿಸ್ತಿದ್ದೆ. ಎರಡನ್ನು ತರಿಸಿ ಆಗಿದೆ. ಇದು ಮೂರನೇ dress ಹೇಗಿದೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿ. She was pretty ಎಂಬಂತಹ ಕೊರಿಯನ್ ಡ್ರಾಮಾದ ಸೀರೀಸನ್ನು ನೋಡ್ತಾ ಇದ್ದೆ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ನನಗೊಂಥರ ಖುಷಿಯಾಯಿತು ಆ ಸ್ಟೋರಿ ಸಹ, ಹಾಗೆ ಬೇಜಾರು ಕೂಡ ಆಯಿತು. ತುಂಬಾ ಯುನಿಕ್ ಆಗಿತ್ತು ಸ್ಟೋರಿ. ಹಾಗೆಯೇ ಹೀರೋಯಿನ್ನ ಒಂದು ರಿಯಾಕ್ಷನ್ಗಳೆಲ್ಲ ನನಗೆ ಇಷ್ಟ ಆಯಿತು, ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಆ್ಯಂಡ್ ಹಿಂದಿ ಸ್ವಲ್ಪ ಹೆಚ್ಚಿಗೆ ಮಾತಾಡುವ ಅಂತ ಅನಿಸ್ತಾ ಇದೆ. ಈ dress 351 ರುಪೀಸಿಗೆ ನನಗೆ ಸಿಕ್ತು. ಎರಡು ಪೀಸ್ ಇದೆಯಲ್ಲ, ಹಾಗಾಗಿ ಇರಲಿ ಅಂತ ಹೇಳಿ ತರಿಸಿದೆ. ಆ್ಯಂಡ್ ಇದು ಸೈಜ್ ಅಂತೂ ಫ್ರೀ ಸೈಜ್ ಅನಿಸುತ್ತೆ. ನಾನು ಮೀಡಿಯಮ್ ಸೈಜಿದು ಆರ್ಡ್ರ್ ಮಾಡಿದ್ದೆ, ಬಟ್ ಏನೋ ಮಿಸ್ ಆಗಿದೆ ಅಂತ ಗೊತ್ತಾಗಲಿಲ್ಲ. ಆ್ಯಂಡ್ ಇದು ಮೂರನೇ dress ನನಗೆ ಇಷ್ಟ ಆಯಿತು. ಪಾರ್ಟಿ ವೇರ್ dress ಬರ್ತ್ಡೇಗೆ ಹಾಕುವ ಅಂತ ಹೇಳಿ ತಗೊಂಡೆ. ಬಟ್ ಸ್ವಲ್ಪ ಲೂಸ್ ಲೂಸ್ ಆಗ್ತಿತ್ತು, ತುಂಬಾ ಲಾಂಗ್ ಇತ್ತು. ನಾನು ಈ ಡ್ರೆಸ್ಸನ್ನು ಕೂಡ ಆರ್ಡರ್ ಮಾಡಿದ್ದೆ, ಬಟ್ ಸಡನ್ನಾಗಿ ಚೇಂಜ್ ಆಯಿತು. ಸೀರೆ ರೀತಿಯ ಮೆಟೀರಿಯಲ್ ಅಲ್ವಾ, ಹಾಗಾಗಿ ಸ್ವಲ್ಪ ಯುನಿಕ್ ಆಗಿರೋದು ತಗೊಳ್ಳೋಣ ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿದೆ. ಈ ಡ್ರೆಸ್ಸನ್ನು ಕೂಡ ಆರ್ಡ್ರ್ ಮಾಡಿದ್ದೆ. ಫೈನಲ್ ಆಗಿ ಇದರ ಮೆಟೀರಿಯಲ್ ಒಳ್ಳೆ ಇರಲಿಕ್ಕಿಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದೆ. Thank you for watching. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನನಗೆ ಓದೋಕ್ಕುಂಟು. ಸರಿ ಸರಿ, ಬಾಯ್ ಬಾಯ್, ಟೇಕ್ ಕೇರ್.